Doctor T M A Pai Rotary ಆಸ್ಪತ್ರೆ KARKALAದಲ್ಲಿ ಜುಲೈ ಇಪ್ಪತ್ತೆರಡರಿಂದ ಇಪ್ಪತ್ತೇಳರವರೆಗೆ ಕಾಸ್ಮೆಟಾಲಜಿ ಶಿಬಿರ. ರಿಯಾಯಿತಿ ದರದಲ್ಲಿ ತಜ್ಞರ ಸಮಾಲೋಚನೆ ಮತ್ತು ಕೆಮಿಕಲ್ ಪೀಲ್ ಪ್ರೊಸೀಜರ್. ಚರ್ಮ ಸಂಬಂಧಿತ ಎಲ್ಲ ಸಮಸ್ಯೆಗಳಿಗೆ ಕೆಮಿಕಲ್ ಪೀಲ್ ಚಿಕಿತ್ಸೆಯು ಉತ್ತಮ ಪರಿಹಾರ ಎಂದು ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಸಾಮಾನ್ಯ ಚರ್ಮ ಸಂಬಂಧಿತ ಸಮಸ್ಯೆಗಳಾದ ಮೊಡವೆ, ಮುಖದ ಮೇಲಿನ ನೆರಿಗೆಗಳು, ಸುಕ್ಕುಗಳು, ರೇಖೆಗಳು, ಪಿಗ್ಮೆಂಟೇಷನ್ ಮತ್ತು ಗಾಯದ ಗುರುತುಗಳು ಮುಂತಾದ ಸಮಸ್ಯೆಗಳ ಚಿಕಿತ್ಸೆಗೆ ಕೆಮಿಕಲ್ ಪೀಲ್ ಪ್ರೊಸೀಜರ್ ಬಹಳ ಪರಿಣಾಮಕಾರಿ ಆಗಿದೆ ಎಂದು ಡಾಕ್ಟರ್ ಟಿಎಂಎ ಪೈ ರೋಟರಿ ಆಸ್ಪತ್ರೆ KARKALAದ ಚರ್ಮರೋಗ ತಜ್ಞೆ ಡಾಕ್ಟರ್ ಅನುಷಾ ಡಿಸೋಜ ಅವರು ತಿಳಿಸಿದ್ದಾರೆ. ಡಾಕ್ಟರ್ ಟಿಎಂಎ ಪೈ ರೋಟರಿ ಆಸ್ಪತ್ರೆ KARKALAದಲ್ಲಿ ತ್ವಚೆ ಆರೋಗ್ಯ ದಿನದ ಪ್ರಯುಕ್ತ ಕಾಸ್ಮೆಟಾಲಜಿ ಶಿಬಿರವನ್ನ ಇಪ್ಪತ್ತೆರಡನೇ ಜುಲೈನಿಂದ ಇಪ್ಪತ್ತೇಳನೇ ಜುಲೈವರೆಗೆ ಆಯೋಜಿಸಲಾಗಿದೆ. ಶಿಬಿರದಲ್ಲಿ ವೈಯಕ್ತೀಕರಿಸಿದ ಸಮಾಲೋಚನೆಯ ಜೊತೆಗೆ ಕೆಮಿಕಲ್ ಪೀಲ್ ಪ್ರೊಸೀಜರ್ ಮತ್ತು ತಜ್ಞರ ಸಮಾಲೋಚನೆಯನ್ನ ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುವುದು. ನೋಂದಣಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೊನ್ನೆ ಎಂಟು ಎರಡು ಐದು ಎಂಟು ಎರಡು ಮೂರು ಸೊನ್ನೆ ಐದು ಎಂಟು ಮೂರು ಅಥವಾ ಒಂಬತ್ತು ಏಳು ಮೂರು ಒಂದು ಆರು ಸೊನ್ನೆ ಒಂದು ಒಂದು ಐದು ಸೊನ್ನೆ.